ಸೂರ್ಯ
ಒಂದ್ ಸರ್, ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಾ ಇರುವಂತದ್ದು, ತಾವು ಉತ್ತರೋತ್ತರವಾಗಿ ಬೆಳೆಯೋದು ಅಂತ.
ಯಾರು?
ತಾವು ತಮ್ಮ ಉತ್ತರೋತ್ತರವಾದ ಬೆಳವಣಿಗೆ, ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಾ ಇರುವಂತದ್ದು, ಸಂಕ್ರಾಂತಿ ಸಮಯದಲ್ಲಿ ಪಥ ಬದಲಾವಣೆ ಮಾಡ್ತಾ ಇರುವಂತದ್ದು. ಹಾಗೆ ತಮ್ಮದು ಕೂಡ ಉತ್ತರೋತ್ತರವಾಗಿ ಬೆಳೆಯುವಂತ ಬೆಳವಣಿಗೆ ಯಾವ ಮಾರ್ಮಿಕ ಅರ್ಥದಲ್ಲಿ ಹೇಳಿರೋದು ಅಂತ ತಾವು?
ಇರ್ಲಿ ಇರ್ಲಿ ಇರ್ಲಿ, ಪೂರ್ತಿ ಪೂರ್ತಿ ಏನು ಕವರ್ ಮಾಡಲ್ಲ ಬಿಡಿ. ಕೈ ಬಿಡಿ, ಕೈ ಬಿಡಿ.
ಗೊತ್ತಿಲ್ಲಪ್ಪ, ಯಾರು ಹೇಳಿದ್ದು?
ಕೆಳಗಡೆನೇ ಹಿಡ್ದು ಅದಕ್ಕೆ.
ಅಲ್ಲ, ಈಗ ಭಾಷಣ ಮಾಡ್ತಾ ಹೇಳಿದ್ರಲ್ಲ ಸರ್.
ಅಲ್ಲ, ಅವ್ರು ಹೇಳಿದರು.
ಹಾ,
ಇವರು ಯಾರು? ನಮ್ಮ ಸುರೇಶ್ ಗೌಡ್ರು. ಅದೇ, ಅದು ಗೊತ್ತಿಲ್ಲ ನನಗೆ ಏನು
ಅಲ್ಲ, ಅದು ಏನಂತ ಹೇಳ್ಬೋದು?
ಅಲ್ಲ, ಏನೋ ಬದಲಾವಣೆ ಮಾಡ್ತಾರ ಸರ್ ನಾಳೆ ಕಾಂಗ್ರೆಸ್ ಅಲ್ಲಿ?
ಅಂದರೆ. ನೋಡಿ, ಇಡೀ ಜಗತ್ತಿಗೆ ಸೂರ್ಯ ಪಥ ಬದಲಾವಣೆ ಮಾಡ್ತಾನೆ ಅನ್ನುವಾಗ ಅದು ಒಳ್ಳೆಯ ಸಂಕೇತ, ಒಳ್ಳೇದಾಗುತ್ತೆ ಎಲ್ರಿಗೂ ಅಂತೇಳಿ ನಮ್ಮ ಪೂರ್ವಜರೇ ಹೇಳಿರುವಂಥ ಮಾತು. ನಿಮಗೂ ಒಳ್ಳೇದಾದರೆ ನನಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕು.
ಅಲ್ಲ ಅಲ್ಲ ಅಲ್ಲ
ಜಿಲ್ಲೆಗೆ ಏನಾದ್ರು ಒಳ್ಳೇದಾಗ ಸರ್? ಜಿಲ್ಲೆಗೆ
ಗೊತ್ತಿಲ್ಲ, ಎಲ್ಲರಿಗೂ ಇಡೀ
ಅಲ್ಲ ಅಲ್ಲ ಅಲ್ಲ
ರಾಜಕೀಯವಾಗಿ ಜಿಲ್ಲೆಗೆ.
ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೇದಾಗಿದೆ.
ಅಲ್ಲ, ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ನಡೀತಾ ಇದೆ.
ಸೊ ಹಾಗಾಗಿ
ಈ ಸಂದರ್ಭದಲ್ಲಿ ಪದ ಬದಲಾವಣೆ ಅಂದ್ರೆ ಒಳ್ಳೇದ ಶುಭ ಸಂಕೇತ ಅಂತ.
ಇಲ್ಲ, ಕಾಂಗ್ರೆಸ್ನಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ಯಾವ ಚರ್ಚೆಯೂ ಇಲ್ಲ. ಅದನ್ನು ಅನವಶ್ಯಕವಾಗಿ ಕೆಲವರು ಮಾಧ್ಯಮದಲ್ಲಿ ಅದನ್ನು ಬಿತ್ತರಿಸ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಯಾವುದೇ ರೀತಿಯ ಚರ್ಚೆ ನಡೀತಾ ಇಲ್ಲ. ಅದಕ್ಕಿಂತ ಬೇರೆ ಇನ್ನೇನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ ನಾನು.
ಅಲ್ಲ, ತಾವು ಅವರ ಮಾತು CLP ಸಭೆ
CLP ಸಭೆ ಕೂಡ ಇರುವಂತದ್ದು ಸರ್ ಇವತ್ತು.
ನೀವು ಹೋಗಿಲ್ವಾ sir?
CLP ಮಾಮೂಲಿ
11 ಗಂಟೆಗೆ ಏನೋ ಇತ್ತಲ್ಲ.
ಎಷ್ಟೊತ್ತಿಗೆ ಸರ್?
ನೋಡಿ, CLP
11.
ಅಧಿವೇಶನದ ಸಂದರ್ಭದಲ್ಲಿ ನಡೆಯುತ್ತೆ. ಕೆಲವು ಸಂದರ್ಭದಲ್ಲಿ ನಾವು ಅಧಿವೇಶನ ಇಲ್ಲದೆಯೂ ಕೂಡ CLPಯನ್ನು ಸಭೆಯನ್ನು ಮಾಡ್ತೇವೆ. ಮಾನ್ಯ ನಮ್ಮ ಪಕ್ಷದ ನಾಯಕರು, CLP ನಾಯಕರು ಕರೀತಾರೆ. ಈ ಬಾರಿ ಕರೆದಿರ್ತಕ್ಕಂಥದ್ದು ನನಗೆ ತಿಳಿದಿರೋ ಹಾಗೆ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಬಡ್ಜೆಟನ್ನು, ಹೊಸ ಬಡ್ಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸ್ತಾರೆ. ಆ ವಿಷಯದಲ್ಲಿ ಚರ್ಚೆ ಮಾಡೋದಕ್ಕೆ ಕರೆದಿದ್ದಾರೆ ಅಂತ ಅಂದ್ಕೊಳ್ತೀನಿ. ಮತ್ತು ಜಾತಿ ಜನಗಣತಿ ವರದಿ ಏನು ಬಂದಿದೆ ಸರ್ಕಾರಕ್ಕೆ, ಅದರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಮಾಡಿ ಅದನ್ನು ಮಂಡನೆ ಮಾಡುವಂಥ ವಿಚಾರದಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ಇವೆರಡು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಚಾರ ಇದೆ ಅಂತ ನಾನು ಊಹೆ ಮಾಡಿರೋದು. ನಮಗಿನ್ನೇನು ಇನ್ನೂ
ಅಲ್ಲ, ನಡಾವಳಿ ಮುಂಚೆ ಮುಂಚೆ
ಸರ್ ಈಗ ಸರ್
ಅಜೆಂಡಾ ಏನು ಬಂದಿಲ್ಲ.
ಅಲ್ಲ, ಈಗ ಸುರ್ಜೇವಾಲ ಅವರು ಇರ್ತಾರೆ
ಪವರ್ ಶೇರಿಂಗ್ ಚರ್ಚೆ ಇಲ್ಲ ಅಂತಂದ್ರೆ
ಅಲ್ಲಲ್ಲ, ಅಜೆಂಡಾ ಇನ್ನೂ ಏನು ಬಂದಿಲ್ಲ.
ಅಲ್ಲ, ಸುರ್ಜೇವಾಲ ಅವರು ಇರ್ತಾರಂತ
ಸರ್ ಇದು
ಅವರು ಇರ್ತಾರೆ, ಅವರು ಬಂದಿದ್ದಾರೆ.
ಅವರ ನೇತೃತ್ವದಲ್ಲಿ ನಡೆಯುತ್ತೆ.
ಇವತ್ತು ನಾನು ಈ ಕಾರ್ಯಕ್ರಮ ಇದ್ದ ಕಾರಣಕ್ಕಾಗಿ ನಾನು ಇವತ್ತು ಗಾಂಧಿ ಭಾರತದ ಕಾರ್ಯಕ್ರಮ ಕರೆದಿದ್ದಾರೆ ನಮ್ಮ ಅಧ್ಯಕ್ಷರು. ನಾನು ಹೋಗೋದಕ್ಕಾಗಿಲ್ಲ, 11 ಗಂಟೆ ಕರೆದಿದ್ರು.
ಎಷ್ಟೊತ್ತಿಗೆ ಸರ್?
ಈಗಾಗಲೇ ನಮಗೆಲ್ಲ ಜವಾಬ್ದಾರಿಗಳನ್ನ ಹಾಕಿದ್ದಾರೆ, ಆದ್ದರಿಂದ ನಾನು ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ತಾವು ಇವಾಗ ಹೋಗ್ತೀರಾ CLPಗೆ?
CLPಗೆ ಹೋಗ್ತೀನಿ.
ಅಲ್ಲ, ಎಲ್ಲ ಕಾಂಗ್ರೆಸ್ ಶಾಸಕರು ಎಲ್ಲ ಬರ್ತಾರೆ ಸರ್?
ಹಾಂ, ಬರ್ತಾರೆ.
ಎಲ್ಲ ಕಾಂಗ್ರೆಸ್ ಶಾಸಕರು ಬರ್ತಾರ ಅಂತ ಸರ್? ಕೆಲವರು ಗೈರಾಗುವಂತ ಸಾಧ್ಯತೆ ಇದೆ.
ಇಲ್ಲ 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 ಇಲ್ಲ, ಎಲ್ಲರೂ ಬರ್ತಾರೆ, ಅದರಲ್ಲೇನು ಅನುಮಾನ. ಯಾರೋ ಅವರ ಸ್ವಂತ ಏನಾದರೂ ಕಾರಣದಿಂದ ಒಬ್ಬರ ಇಬ್ಬರು ತಪ್ಪಿಸ್ಕೋಬೋದು ಅಷ್ಟೇ. ಬಟ್ ಬರ್ತಾರೆ, ಬರ್ತಾರೆ, ಎಲ್ಲರೂ ಬರ್ತಾರೆ.
ಅಲ್ಲ, ಡಿನ್ನರ್ ಮೀಟಿಂಗ್ ಬಗ್ಗೆ ಸರ್, ಡಿನ್ನರ್ ತಾವು ಇನ್ನೂ ಫಿಕ್ಸ್ ಮಾಡಿಲ್ಲ ಡಿನ್ನರ್
ಅದು ಯಾವಾಗ ಸರ್ ಮೀಟಿಂಗು, ಡಿನ್ನರ್ ಮೀಟಿಂಗು?
ನಾವೇ ಇಲ್ಲ ಮಾಡಿಲ್ಲ,
ಅಲ್ಲ, ನೆಕ್ಸ್ಟ್ ಮಾಡುವ,
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ಯಾವಾಗ?
ಮಾಡಿದಾಗ ಹೇಳ್ತೀನಿ, ಮಾಡಿದಾಗ ಹೇಳ್ತೀನಿ.
ಅಲ್ಲ, ಮಾಡೋ ಚಾನ್ಸಸ್ ಇದೆ ಸರ್. ಈಗ ಅಷ್ಟೇ,
ಪೋಸ್ಟ್ಪೋನ್ ಮಾಡಿದ್ದೀವಲ್ಲ,
ನೆಕ್ಸ್ಟ್ ವೀಕ್ ಏನಾರು ಆಗುತ್ತಾ ಸರ್?
ರದ್ದೇನಲ್ಲ, ರದ್ದೇನಲ್ಲ, ಪೋಸ್ಟ್.
ರದ್ದು ಮಾಡಿಲ್ಲ, ರದ್ದು ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ದೇವೆ.
ಅಲ್ಲ ಸರ್, ನೆಕ್ಸ್ಟ್ ವೀಕ್
ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಸುರ್ಜೇವಾಲಾ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೇನೆ, ಅವರು ಕೂಡ ಬರಬೇಕು, ನೀವು ಆ ಕಾರ್ಯಕ್ರಮಕ್ಕೆ, ಆ ಮೀಟಿಂಗಿಗೆ ನೀವು ಬನ್ನಿ ಅಂತೇಳಿ ಕರೆದಿದ್ದೇನೆ.
dinner meeting.
ಹಾಗಾಗಿ ಅದು ಅವ್ರು ಯಾವಾಗ ಸಮಯ ಕೊಡ್ತಾರೋ ಅದು ಆ ಸಮಯದಲ್ಲಿ ಮಾಡ್ತೇವೆ.
ಏನು ವಿಚಾರ ಸರ್ ಚರ್ಚೆ?
ಹೈಕಮಾಂಡಿಗೆ ವಿರುದ್ಧವಾಗಲಿ ಅಥವಾ ಅವಕ್ಕೆ ಹೈಕಮಾಂಡಿಗೆ ಯಾವುದೇ ರೀತಿಯ ತೊಂದರೆ ಆಗದಾಗೆ ನಾವು.
ನಾವು ಪತ್ರದ ಮೂಲಕ ಆದರೂ ಸಪೋರ್ಟ್ ಪತ್ರದ.